ತೊಂಬತ್ತೊಂಬತ್ತು ಉಪಜಾತಿ ಇದೆಯಂತ ನನಗೆ ಗೊತ್ತಿರಲಿಲ್ಲ. ತೊಂಬತ್ತೊಂಬತ್ತು ಉಪಜಾತಿ ಇದೆ ಅಂತ.
ಸೀನಾ ಹಿಂದೆ ಬರ್ಸಿನ
ಹಾಂ, ವಾಪಸ್ ಹೋಗು. ಬಾಣ ಬಾಣ, ನೀನು ನನ್ನ ಬಿಟ್ಟು ಎಲ್ಲ ಬರ.
ಹಿಂದೆ ಹಿಂದೆ ಬನ್ರಿ.
ಬಾ ಗಂಗು, ಬಾ ಗಂಗು. ಕೂತ್ಕಮ್ಮ, ಕೂತ್ಕ ಕೂತ್ಕ ರಾಜಾ.
ಹಿಂದೆ ಬರ ಒಂದ್ ಸ್ಟೆಪ್, ಒಂದ್ ಸ್ಟೆಪ್ ಹಿಂದೆ ಬರ. ಸ್ವಾಮೀಜಿ ಸ್ವಾಮೀಜಿ ಸ್ವಾಮೀಜಿಗಳು ಸ್ವಲ್ಪ ಇನ್ನೊಂದು ಸ್ವಲ್ಪ ಹತ್ರ. ಸದಾನಂದ ಚೇರ್ ಹತ್ರ. ಮಣಿ ಮಣಿ ಸದಾನಂದ ಚೇರ್ ಹತ್ರ ಕಕ್ಕೊಂಡು.
ಏ ಅಣ್ಣ, ಗಿಂಬಲ್, ಓ ಗಿಂಬಲ್.
ಏಯ್ ಏಯ್ ಹಲೋ ಬ್ರದರ್, ಹಲೋ ಪಾಪ, ನಾವು ಗಿಂಬಲ್ ತೆಗಿಯಕ್ ಬಾ, ಹಿಂದೆ ಬಾ.
ಹಾಂ, ಅದ ಅಡ್ಡ ಹೋಗ್ಬೇಡ. ಹಾಂ, ಬಾ ಗಂಗಣ್ಣ.
ಚಲೋ ಸ್ವಾಮಿ.
ಅಣ್ಣ ಸ್ವಲ್ಪ ಅಣ್ಣ. ಏ ವೆಂಕಿ
ಓ ಬಾರಪ್ಪ, ಏ ಹಿಂದೆ ಬರ ಎಲ್ಲ.
ನೋಡಿ, ಹಿಂದೆ ಬಾ ಹಿಂದೆ ಬಾ ಅಂತ ಅವ್ರು ಮುಂದೆ ಹೋಗ್ತಾ ಇರೋದು.
ನಾನು ಬಂದಿದ್ದೀನಿ.
ಅಣ್ಣ ಅಣ್ಣ ಸ್ವಲ್ಪ.
ಎಲ್ಲ ಬರ್ಲಿ, ಇರೋ ಇನ್ನ ಹಿಂದೆ.
ಏ ಅಣ್ಣ ಅಣ್ಣ ಸರ್, ಸ್ವಲ್ಪ ಸ್ವಲ್ಪ ಆ ಕಡೆಯಿಂದ.
ಈ ಕಡೆಯಿಂದ ತೆಗೆದ್ರೆ ಏನು ಬರಲ್ಲ.
ಅಣ್ಣ, ಓ ಬಾಬಾ.
ಆ ಕಡೆ ಹೋಗ್ರಣ್ಣ.
ಏಯ್ ಸಾಕ್ ತೆಗಿಯ.
ಚಲೋ ಭಯ.
ಅರೇ ಒಂದು ಒಂದು ಫೋಟೋ ಎಲ್ಲಾರು ಲೀಡರ್ಗಳೆಲ್ಲ ನಿಂತ್ಕೊಂಡು ಸ್ವಾಮೀಜಿ ಅವ್ರು ಕೂತ್ಕೊಳ್ಳಿ, ಎಲ್ಲರೂ ನಿಂತ್ಕೊಂಡು
ಗೆಸ್ಟ್ ಜೊತೆ ಗೆಸ್ಟ್ಗಳನ್ನ ಬಿಟ್ಟು ದಯವಿಟ್ಟು ಎಲ್ಲರೂ ಹೊರಗಡೆ ಇರಬೇಕು. ಇವಾಗ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತೀವಿ.
ಕೂತ್ಕೊಳ್ಳೋಣ ನಾವು, ಕೂತ್ಕೊಳ್ಳೋಣ.
ಒಂದ್ ಸ್ಟೆಪ್ ಅಣ್ಣ, ಅಣ್ಣ ಮೊಬೈಲ್ ಅಣ್ಣ, ಹಿಂದೆ ಬನ್ನಿ ಅಣ್ಣ.
ಅಣ್ಣ ಶಿವಬಾಯ್
ಗೆಸ್ಟ್ ಅವರು ಸ್ವಲ್ಪ ಹೊರಗಡೆ ಇರ್ಬೇಕು ದಯವಿಟ್ಟು.
ಸೀನಾ ಒಂದ್ ಸ್ಟೆಪ್ ಹಿಂದೆ ಬರ ಸೀನಾ, ಅಶೋಕ್ ಬರಲ್ಲ ಇಲ್ಲಿ.
ಹಾಂ, ಏ ಇದು ಹಿಂದೆ ಬಾಪ.
ಪ್ರೆಸ್ಸಿನವ್ರಿಗೆ ಮತ್ತೆ ಅವಕಾಶ ಕೊಡ್ತೀವಿ. ಇವಾಗ ದಯವಿಟ್ಟು ಛತ್ರದಿಂದ ಹೊರಗಡೆ ಇರಿ.
ಎಲ್ಲ ಮಾಧ್ಯಮ ಮಿತ್ರರಿಗೆ ತಮ್ಮದೇನಿದೆ ಫೋಟೋಶೂಟ್ ಮುಗಿಸ್ಕೊಂಡು ದಯವಿಟ್ಟು ಆಚೆ ಇದ್ರೆ ಸಭೆ ಶುರುವಾಗುತ್ತೆ. ಗನ್ಮೆನ್ಗಳು, ಪಿ ಎಗಳೆಲ್ಲ ದಯವಿಟ್ಟು ಆಚೆ ಬರಬೇಕು.
ಹಾ, ತೊಂಬತ್ತೊಂಬತ್ತು ಉಪಜಾತಿ ಇದೆಯಂತ ನನಗೆ ಗೊತ್ತಿರಲಿಲ್ಲ. ತೊಂಬತ್ತೊಂಬತ್ತು ಉಪಜಾತಿ ಇದೆ ಅಂತ. ಹಾ.
ಸೀನಾ ಹಿಂದೆ ಬರ್ಸೀನಾ ಪ್ಲೀಸ್.
ಹಾಂ, ವಾಪಸ್ ಹೋಗು. ಬಾಣ ಬಾಣ, ನೀನು ನನ್ನ ಬಿಟ್ಟು ಎಲ್ಲ ಕೊಡ.
ಹಿಂದೆ ಹಿಂದೆ ಬನ್ರಿ.
ಬಾ ಗಂಗು, ಬಾ ಗಂಗು.
ಏಯ್
ಕೂತ್ಕಮ್ಮ, ಕೂತ್ಕ ಕೂತ್ಕ ರಾಜಾ.
ಹಿಂದೆ ಬರ ಒಂದ್ ಸ್ಟೆಪ್, ಹೌದಾ? ಒಂದ್ ಸ್ಟೆಪ್ ಹಿಂದೆ ಬರ. ಸ್ವಾಮೀಜಿ ಸ್ವಾಮೀಜಿ ಸ್ವಾಮೀಜಿಗಳು ಸ್ವಲ್ಪ ಇನ್ನೊಂದು ಸ್ವಲ್ಪ ಹತ್ರ ಸದಾನಂದಗೌಡ್ರ ಚೇರ್ ಹತ್ರ. ಮಣಿ ಮಣಿ ಸದಾನಂದಗೌಡ್ರ ಚೇರ್ ಹತ್ರ ಕಕ್ಕು.
ಏ ಅಣ್ಣ ಗಿಂಬಲ್, ಓ ಗಿಂಬಲ್.
ಏಯ್ ಏಯ್ ಹಲೋ ಬ್ರದರ್, ಹಲೋ ಪಾಪ, ನಾವು ಗಿಂಬಲ್ ತೆಗಿಯಕ್ ಬರ್ತೀವಿ, ಬಾ ಹಿಂದೆ ಬಾ.
ಹಾಂ, ಅದ ಅಡ್ಡ ಹೋಗ್ಬಿಡ. ಹಾಂ, ಬಾ ಗಂಗಣ್ಣ.
ಚಲೋ ಸ್ವಾಮಿ.
ಅಣ್ಣ ಸ್ವಲ್ಪ ಅಣ್ಣ. ಏ ವೆಂಕಿ.
ಓ ಬಾಲ್ರಪ್ಪ, ಏ ಹಿಂದೆ ಬರ್ರಿ ಎಲ್ಲ.
ನೋಡಿ, ಹಿಂದೆ ಬಾ ಹಿಂದೆ ಬಾ ಅಂತ ಅವ್ರು ಮುಂದೆ ಹೋಗ್ತಾ ಇರೋದು.
ಗೆಸ್ಟ್ ಜೊತೆ ಬಂದಿರುವ ಅಟೆಂಡರ್ಸ್ ಅವರ ಪರ್ಸನಲ್ ಸೆಕ್ರೆಟರೀಸ್ ಎಲ್ಲ ದಯವಿಟ್ಟು ಹೊರಗಡೆ ವೇಟ್ ಮಾಡಬೇಕು.
ಅಣ್ಣ ಅಣ್ಣ ಸ್ವಲ್ಪ
ಗೆಸ್ಟ್ ಜೊತೆ ಬಂದಿರೋ ಅಟೆಂಡರ್ಸ್ ಅವರ ಪರ್ಸನಲ್ ಸೆಕ್ರೆಟರೀಸ್ ದಯವಿಟ್ಟು ಹೊರಗಡೆ ವೇಟ್ ಮಾಡಿ.
ಏ ಅಣ್ಣ ಅಣ್ಣ ಸರ್ ಸ್ವಲ್ಪ ಸ್ವಲ್ಪ ಆ ಕಡೆಯಿಂದ
ಈ ಕಡೆಯಿಂದ ತೆಗ್ರೆ ಏನು ಬರಲ್ಲ.
ಅಣ್ಣ. ಓ ಬಾಬಾ ಆ ಕಡೆ ಹೋಗ್ರಣ್ಣ.
ಏ ಸಾಕ್ ತೆಗಿಯ.
ಚಲೋ ಭಯ
ಬರೇ ಒಂದು ಒಂದು ಫೋಟೋ ಎಲ್ಲಾರು ಲೀಡರ್ಗಳೆಲ್ಲ ನಿಂತ್ಕೊಂಡು ಸ್ವಾಮೀಜಿಯವ್ರು ಕೂತ್ಕೊಳ್ಳಿ, ಎಲ್ಲರೂ ನಿಂತ್ಕೊಂಡು
ಗೆಸ್ಟ್ ಜೊತೆ ಗೆಸ್ಟ್ಗಳನ್ನ ಬಿಟ್ಟು ದಯವಿಟ್ಟು ಎಲ್ಲರೂ ಹೊರಗಡೆ ಇರಬೇಕು. ಇವಾಗ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತೀವಿ.
ಕೂತ್ಕೊಳ್ಳೋಣ ನಾವು, ಕೂತ್ಕೊಳ್ಳೋಣ
ಒಂದ್ ಸ್ಟೆಪ್ ಅಣ್ಣ, ಅಣ್ಣ ಮೊಬೈಲ್ ಅಣ್ಣ, ಹಿಂದೆ ಬನ್ನಿ ಅಣ್ಣ.
ಅಣ್ಣ. ಶಿವಬಾಯಿ
ಗೆಸ್ಟ್ ಅವರು ಸ್ವಲ್ಪ ಹೊರಗಡೆ ಇರ್ಬೇಕು ದಯವಿಟ್ಟು.
ಸೀನಾ ಒಂದ್ ಸ್ಟೆಪ್ ಹಿಂದೆ ಬರ ಸೀನಾ, ಅಶೋಕ್ ಬರಲ್ಲ ಇಲ್ಲಿ.
ಹಾಂ. ಏ ಇದು ಹಿಂದೆ ಬಾಪ
ಪ್ರೆಸ್ಸಿನವ್ರಿಗೆ ಮತ್ತೆ ಅವಕಾಶ ಕೊಡ್ತೀವಿ. ಇವಾಗ ದಯವಿಟ್ಟು ಛತ್ರದಿಂದ ಹೊರಗಡೆ ಇರಿ.
ಎಲ್ಲ ಮಾಧ್ಯಮ ಮಿತ್ರರಿಗೆ ಅವ್ರದ್ದೇನಿದೆ ಫೋಟೋಶೂಟ್ ಮುಗಿಸ್ಕೊಂಡು ದಯವಿಟ್ಟು ಆಚೆ ಇದ್ರೆ ಸಭೆ ಶುರು ಆಗುತ್ತೆ. ಗನ್ಮೆನ್ಗಳು, ಪಿ ಎಗಳೆಲ್ಲ ದಯವಿಟ್ಟು ಆಚೆ ಬರಬೇಕು.
ಇನ್ವೈಟೀಸ್ ಬಿಟ್ಟು ದಯವಿಟ್ಟು ಎಲ್ಲ ಹೊರಗಡೆ ಇರಿ.
ಅವ್ರನ್ನೆಲ್ಲ ಆಚೆ ಕಳ್ಸಿ, ಆಮೇಲೆ ನಾವು ಬರ್ತೀವಿ.
ಮತ್ತೆ ಅವಕಾಶ ಕೊಡ್ತಾರೆ ನಿಮ್ ಮೀಟಿಂಗ್ ಮಾಡಿ ಮಾತಾಡೋಕೆ.
ದಯವಿಟ್ಟು ಬರಬೇಕು ಸರ್. ಒಬ್ಬೊಬ್ಬರೇ ಬಂದ್ರೇನೆ ಬರ್ತಾರೆ ಎಲ್ಲರೂ. ನೀವೆಲ್ಲ ಇಲ್ಲಿ ನಿಂತ್ರೆ ಬರಲ್ಲ ಯಾರು.
ಅಣ್ಣ, ಸ್ವಲ್ಪ ಹಿಂದೆ ಬರ ನಾವು,
ಸ್ಟೇಜ್ ಹಿಂದೆ ಇರೋರೆಲ್ಲ ಸ್ವಲ್ಪ ಕ್ಲಿಯರ್ ಆಗಿ
ಬನ್ನಿ ಅಣ್ಣ, ಒಬ್ಬೊಬ್ಬರೇ ಬನ್ನಿ ಅಣ್ಣ, ಪ್ಲೀಸ್ ಬನ್ನಿ ಅಣ್ಣ, ಪ್ಲೀಸ್ ಒಬ್ಬೊಬ್ಬರೇ ಬನ್ನಿ.
ಸ್ವಲ್ಪ ಹಿಂದೆ ಬರ.
ಎಲ್ಲರೇ ಆಚೆ ಹೋಗಿ.
ಎಲ್ಲರೂ ದಯವಿಟ್ಟು ಹೊರಡಿ. ಸ್ಟೇಜ್ ಹಿಂದೆ ಇರೋರೆಲ್ಲ ಗನ್ಮ್ಯಾನ್ಗಳು ಯಾರಿರ್ತೀರ ದಯವಿಟ್ಟು ಹೊರಗಡೆ ಹೊರಡಿ.
ದಯವಿಟ್ಟು ಪ್ಲೀಸ್ ಅಣ್ಣ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ಸ್ಟೇಜ್ ಹಿಂದೆ ಇರೋರು.
ನಮ್ಮ ಶ್ರೀಮಠದ ಭಕ್ತಾದಿಗಳಲ್ಲಿ ವಿನಂತಿ, ತಾವು ಯಾರು ಕೂಡ ಹಾಲಿ ಮಂತ್ರಿಗಳು, ಮಾಜಿ ಮಂತ್ರಿಗಳು, ಶಾಸಕರುಗಳು, ಮಾಜಿ ಶಾಸಕರು ಬಿಟ್ಟು ದಯವಿಟ್ಟು ಎಲ್ಲರೂ ಕೂಡ ಒಂದು ಸ್ಥಳಾವಕಾಶ ಮಾಡ್ಕೊಳ್ಬೇಕು. ಸ್ವಾಮೀಜಿಯವರ ಎಲ್ಲರೂ ಕೂಡ ಖಾಲಿ ಹೊರಗಡೆ ಹೋಗ್ಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ದಯವಿಟ್ಟು ಅದು ಬೇಜಾರು ಮಾಡ್ಕೋಬೇಡಿ. ದಯವಿಟ್ಟು ಹಿಂಭಾಗದಲ್ಲಿರ್ತಕ್ಕಂಥವ್ರು ದಯವಿಟ್ಟು ಒಂದು ರಿಕ್ವೆಸ್ಟ್, ಒಕ್ಕಲಿಗರ ಸಂಘದ ಡೈರೆಕ್ಟರ್ಗಳು ಬಿಟ್ಟು ದಯವಿಟ್ಟು ಹೋಗಿ ಸರ್. ಅಮ್ಮ ದಯವಿಟ್ಟು ಬಾರಣ.
ನಮ್ಮ ಶಾಸಕರು, ನಮ್ಮ ಒಕ್ಕಲಿಗರ ಸಂಘದ ಮಾಜಿ ಶಾಸಕರು, ಮಾಜಿ ಮಂತ್ರಿಗಳು, ಶಾಸಕರು, ಸಂಸದರು, ಮಾಜಿ ಸಂಸದರು, ಹಾಲಿ ಎಂ ಎಲ್ ಸಿಗಳು, ನಮ್ಮ ಸಮಾಜದವರು ಮಾತ್ರ ಇಲ್ಲಿ.
ಸರ್ ಅಶ್ವತ್ಥನಾರಾಯಣ್ ಸರ್
ದಯವಿಟ್ಟು ಇಲ್ಲಿ ಬೇರೆಯವರೆಲ್ಲ ಸ್ವಲ್ಪ ಹೊರಗಡೆ ಸ್ಥಳಾವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು. ದಯವಿಟ್ಟು ಎಲ್ಲ ದಯವಿಟ್ಟು ಹೊರಗಡೆ ಹೋಗ್ಬೇಕಪ್ಪ. ಅಲ್ಲಿ ಹಿಂದೆಗಡೆ ಇರ್ತಕ್ಕಂಥ ಸ್ನೇಹಿತರುಗಳು ದಯವಿಟ್ಟು ಎಲ್ಲ ಹೊರಗಡೆ ಹೋಗಿ. ನಮ್ಮ ಒಕ್ಕಲಿಗರ ಸಂಘದ ಡೈರೆಕ್ಟರು, ಎಂ ಎಲ್ ಸಿಗಳು, ಮಾಜಿ ಎಂ ಎಲ್ ಎಗಳು, ಹಾಲಿ ಎಂ ಎಲ್ ಎಗಳು, ಮಂತ್ರಿಗಳು,
ಹಾ, ಓಟೆ ಕೊಟ್ಟೆ ಹೊರಗಡೆ.
ಜಾಗ ಬಿಡು, ಅಲ್ಲಿ ದೀಪ ತರ್ತ.
ಹಾಲಿ ಮಾಧ್ಯಮ ಮಿತ್ರರು.
ಮುಂದಕ್ಕೆ ನಡ್ರಪ್ಪ, ಒಂದು ಉದ್ಘಾಟನೆ ಮಾಡ್ಬಿಡ್ತಾರೆ, ಹೊಟ್ಬಿಡೋಣ. ಒಂದು ಉದ್ಘಾಟನೆ ಮಾಡ್ದಂಗೆ ಎಲ್ಲ ಹೊಟ್ಬಿಡೋಣ. ಹಿಂದೆ ಬರಪ್ಪ, ನೋಡ್ರ ಎಲ್ಲ ಹಿಂದೆ ಬನ್ನಿ. ಅಣ್ಣ ಒಂಚೂರು ಬಿಲ್ ಹಿಂದೆ ತಗೋ ನಾಗರಾಜು.
ಹರಿ ಓಂ ತತ್ಸತ್. ಬ್ರಹ್ಮಧ್ಯಾನ ಪರಂ ಸದಾ ವಿರಚಯಂ ಶ್ರೀ ಭೈರವಸ್ಯಾತ್ಯಂ ಸಮ್ಯಕ್ ಸರ್ವಜನೋಪಕಾರ ನಿರತಂ ಸನ್ಯಾಸ ಯೋಗೇ ರತಂ ಅದ್ವೈತಾಮೃತ ವರ್ಷಣೆ ಸಕಲಂ ಕುರ್ವನ್ನ ಪವಿತ್ರೀಕೃತಂ ವಂದೇ ತಂ ಜಗದೀಶ್ವರಂ ಪ್ರತಿದಂ ಶ್ರೀ ಬಾಲಗಂಗಾಧರ. ಪರಮಪೂಜ್ಯರ ಪಾದಾರವಿಂದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ ಕ್ಷೇತ್ರಾದಿ ದೇವತೆಗಳನ್ನು ಸ್ಮರಣೆ ಮಾಡಿ ಇಂದಿನ ಈ ಪವಿತ್ರ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಪೂಜ್ಯರಿಗೆ ನನ್ನ ಪ್ರಣಾಮಗಳನ್ನು ಅರ್ಪಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಗಣ್ಯರೇ, ಮುಖ್ಯ ಅತಿಥಿಗಳೇ, ಆಗಮಿಸಿರುವಂತಹ ಎಲ್ಲ ಆತ್ಮ ಬಂಧುಗಳೇ, ಇವತ್ತಿನ ಈ ಕಾರ್ಯಕ್ರಮ ಕರ್ನಾಟಕ ರಾಜ್ಯ ಒಕ್ಕಲಿಗರ ಮೀಸಲಾತಿ ಹೋರಾಟ ಸಮಿತಿಯ ಮುಖಾಂತರ ಹಾಗೂ ಕರ್ನಾಟಕ ರಾಜ್ಯ ಒಕ್ಕಲಿಗರ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.